ನಮಸ್ತೆ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ಸಿಲ್ಕ್ ಥ್ರೆಡ್ಡಲ್ಲಿ ಬಳೆ ಮಾಡೋದನ್ನು ತೋರಿಸ್ಕೊಡ್ತೀನಿ. ಇದಕ್ಕೆ ಬೇಕಾಗಿರೋ ಐಟಮ್ಸ್ ನೋಡಿ. ಸೂಜಿ ದಾರ, ದಾರ ಇದು <clears throat> ರೇಷ್ಮೆ ದಾರ, ಇದು ಸಿಲ್ಕ್ ಥ್ರೆಡ್ ಅಂತ ಸಿಗುತ್ತೆ. ಕುಚ್ಚು ಹಾಕ್ತೀವಲ್ಲ ನಾವು ಸೀರೆಗೆಲ್ಲ, ಆ ಥರದ್ದು ಅದು. ಆಮೇಲೆ ಬೀಡ್ಸ್ ಬೇಕಾಗತ್ತೆ, ನಿಮ್ಗೆ ಯಾವ ಥರದ್ದು ಇಷ್ಟನೋ ಆ ಥರ. ನಾನು ಗೋಲ್ಡ್ ಚೈನು ಮತ್ತು ಇದು ಎಂಥ ಹರಳಿಂದು ತೊಗೊಂಡಿದ್ದೀನಿ. ಮತ್ತು ಸಣ್ಣ ಸಣ್ಣದು ಸಕ್ಕರೆ ಮಣಿ ಅಂತಾರಲ್ಲ ಅದು, ಮತ್ತಿದು ಸಣ್ಣ ಸಣ್ಣ ಗುಂಡು ಬಳೆ, ಕತ್ರಿ ಮತ್ತು ಗಮ್ ಬೇಕಾಗತ್ತೆ. ಬಳೆನ ಎರಡು ಮಾಡ್ತಾಯಿದ್ದೀನಿ ನಾನು, ಅದಕ್ಕೋಸ್ಕರ 6 ಬಳೆ ತೊಗೊಂಡಿದ್ದೀನಿ. ಇದು ಒಂದ್ರ ಮೇಲೊಂದು ಅಂಟಿಸ್ಕೊಬೇಕು ಫ್ರೆಂಡ್ಸ್. ಏನಿಲ್ಲ, ಒಂದು ಬಳೆ ಇರುತ್ತಲ್ವ, ಮೇಲೆ ಈ ಥರ ಗಮ್ ಹಾಕ್ತಾ ಹೋಗೋದು, ಅದ್ರ ಮೇಲೆ ಸುತ್ತನೂ ಗಮ್ ಹಾಕ್ಬಿಟ್ಟು ಹೀಗೆ ಮೇಲೆ ಇಡೋದಷ್ಟೇ, ಅದು ಅಂಟ್ಕೊಳತ್ತೆ. ದಾರನ ಈ ರೀತಿ 20 ಎಳೆ ಮಾಡಿ ಒಂದು ಬುಕ್ಕಿಗೆ ಸುತ್ಕೊಬೇಕು ಫ್ರೆಂಡ್ಸ್. ಸುತ್ಕೊಂಡಾದ್ಮೇಲೆ ಕಟ್ ಮಾಡಿ ಆದಮೇಲೆ ಈ ರೀತಿ ದಾರಕ್ಕೆ ತುದಿಯಲ್ಲಿ ಸ್ವಲ್ಪ ವೈಟ್ ಅದು ಗಮ್ ಹಾಕ್ಬಿಟ್ಟು ಹೀಗೆ ಚೂಪಾಗಿ ಮಾಡ್ಕೊಳ್ಳಿ. ನಮಗೆ ಸುತ್ತಕ್ಕೆ ಈಸಿ ಆಗಬೇಕು ಅಷ್ಟೇ, ಈ ಥರ ಮಾಡ್ಕೊಬೇಕು. ನೋಡಿ ಫ್ರೆಂಡ್ಸ್, ಈಗ ಇದು ಬಳೆ 3 ಹಾಕಿದ್ದೀನಿ ನಾನು. 1 2 3 ಕಾಣ್ತಾ ಇದೆ ಅಲ್ವಾ, 3 ಬಳೆ ಜಾಯಿಂಟ್ ಮಾಡಿದ್ದೀನಿ. ಇಲ್ಲಿ ಒಂದು ಕಡೆ ಗಮ್ ಹಾಕ್ಕೊಳ್ಳಿ, ಒಳಗಡೆ ಹಾಕ್ಕೊಂಡು ಈ ರೀತಿ ಇಟ್ಟು ಇದನ್ನು ಸುತ್ತುತ್ತಾ ಬರಬೇಕು. ಹತ್ತತ್ರ ಸುತ್ತಿ, ಗ್ಯಾಪ್ ಇರಬಾರ್ದು, ಬಳೆ ಕಾಣಬಾರ್ದು, ಅದು ಆ ರೀತಿ ಸುತ್ತಬೇಕು. ನೋಡಿ, ಈ ಥರ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಗಮ್ ಹಾಕ್ಕೊಳ್ಳಿ. ಹೀಗೆ ಪೂರ್ತಿ ಬಳೆನ ಸುತ್ತಬೇಕು ಫ್ರೆಂಡ್ಸ್. ಲಾಸ್ಟಲ್ಲಿ ಸುತ್ತಾದ್ಮೇಲೆ ಫ್ರೆಂಡ್ಸ್ ಎಕ್ಸ್ಟ್ರಾ ಬಂದಿರೋದು ಈ ಥರ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಇಲ್ಲಿ ಗಮ್ ಹಾಕ್ಬಿಟ್ಟು ಅಂಟಿಸಿ.
ನೋಡಿ ಫ್ರೆಂಡ್ಸ್, ಇನ್ನೊಂದು ಪಿಂಕ್ ಕಲರ್ ದಾರದಲ್ಲಿ ಸುತ್ತಿದ್ದೀನಿ, ಪೂರ್ತಿ ಕಂಪ್ಲೀಟ್ ಆಗಿದೆ. ಇವಾಗ ಈ ಗೋಲ್ಡ್ ಚೈನ್ ಇರುತ್ತಲ್ಲ, ಸ್ಟೋನಿಂದ ತೊಗೊಂಡಿದ್ದೀನಿ ನಾನು, ನೋಡ್ತಾ ಇದ್ದೀರಲ್ಲ. ಈ ಒಂದು ಸುತ್ತ ಬಳೆಗೆ ಎಷ್ಟು ಬೇಕಾಗತ್ತೆ ಅದು ಇಟ್ಕೊಂಡು ಹಿಂಗೆ ಅಳತೆ ಮಾಡಿಕೊಂಡು ಸುತ್ತ ಅದು ಎಕ್ಸ್ಟ್ರಾ ಉಳಿದಿದ್ದನ್ನು ಕಟ್ ಮಾಡ್ಕೊಳ್ಳಿ. ನಾನೀಗ ಅಳತೆ ಮಾಡಿ ಕಟ್ ಮಾಡ್ಕೊಂಡಿದ್ದೀನಿ, ಎಷ್ಟು ಬೇಕಾಗತ್ತೆ. ಇವಾಗ ಮಧ್ಯದಲ್ಲಿ ಈ ಬಳೆ ಸುತ್ತಿದ್ದೀವಲ್ಲ, ಕರೆಕ್ಟಾಗಿ ಮಧ್ಯದಲ್ಲಿ ಸುತ್ತ ಗಮ್ ಹಾಕ್ಕೊತ ಹೋಗಬೇಕು. ಕಾಣ್ತಾ ಇದೆಯಾ? ಈ ರೀತಿ ಹಾಕ್ಕೊಂಡು ಈ ಚೈನನ್ನು ಈ ಮೇಲೆ ಅಂಟಿಸ್ಕೊಂಡು ಹೋಗಬೇಕು. ಈ ರೀತಿ ಮಾಡಬೇಕು ಫ್ರೆಂಡ್ಸ್. ಪೂರ್ತಿ ಮಾಡಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಸುತ್ತಲೂ ಅಂಚಾಯಿತು ನಂದು. ನೆಕ್ಸ್ಟ್ ಏನು ಮಾಡಬೇಕು, ಈ ಸಣ್ಣ ಗೋಲ್ಡ್ ಚೈನ್ ಇದೆಯಲ್ಲ, ಇದ್ರ ಪಕ್ಕದಲ್ಲೇ ಎರಡು ಸೈಡಲ್ಲಿ ಅದೇ ರೀತಿ ಗಮ್ ಹಾಕ್ಕೊಂಡು ಅಂಟಿಸ್ಕೊಂಡು ಹೋಗಬೇಕು. ನೋಡಿ ಫ್ರೆಂಡ್ಸ್, ಕಾಣ್ತಾ ಇದೆಯಾ? ಎರಡು ಕಡೆನೂ ಹಾಕ್ಕೊಂಡಿದ್ದೀನಿ. ಈಗ ಇಷ್ಟೇ ಬಿಟ್ಟರೆ ಹೀಗೇನೂ ಚೆನ್ನಾಗಿ ಕಾಣುತ್ತೆ. ನಮಗಿನ್ನೂ ಸೇಫ್ಟಿಯಾಗಿ ಬೇಕು ಅಂತ ಹೇಳಿದ್ರೆ ಇದು ಸೇಮ್ ಕಲರ್ ಇದೇ ದಾರದಲ್ಲಿ ಸೂಜಿ ದಾರ ತೊಗೊಳ್ಳಿ, ಎರಡೆಳೆ ತೊಗೊಂಡು ಈ ಸುತ್ತಲೂ ಹೊಲ್ಕೊಳೋದು ಅಂದರೆ ಹೀಗೆ ಅದು ಒಂದು ರೀತಿ ಗಂಟು ಹಾಕ್ತಾ ನಾವು ಬರಬೇಕು. ತೋರಿಸ್ತೀನಿ, ಸೇಫ್ಟಿಯಾಗಿರುತ್ತೆ ಅಂತ ಅಷ್ಟೇ. ನೋಡಿ, ಮಧ್ಯ ಮಧ್ಯ ಒಂದೊಂದು ಹರಳಿಗೂ ಹಾಕಬೇಕು ಅಂತಿಲ್ಲ, ಒಂದು 4-5 ಹರಳು ಬಿಟ್ಟು ಹಾಗೆ ಒಂದೊಂದು ಗಂಟು ಹಾಕ್ಕೊತ ಬರ್ರಿ. ಕಾಣಿಸ್ತಾ ಇದೆಯಾ? ಹೀಗೆ ಇಲ್ಲೊಂದು ಹಾಕಿದ್ದೀನಿ ನೋಡಿ. ತಗೊಂಡು ಇನ್ನೊಂದು 2-3 ಬಿಟ್ಟು ಇಲ್ಲೊಂದು ಹಾಕ್ಕೊಳ್ಳಿ. ಹೀಗೆ ತಕ್ಕೊಳ್ಳಿ. ಎರಡೆಳೆ ಹಾಕ್ಕೊಂಡಿದ್ದೀನಿ. ನಿಮಗೆ ಅದು ತಗೊಳೋ ಕಷ್ಟ ಆದರೆ ಅದು ನಾನು ಸೂಜಿಯಲ್ಲಿ ಪೋಣಿಸ್ಕೊಂಡಿದ್ದೀನಿ ನೋಡಿ, ಈ ರೀತಿ. ಅವಾಗ ಈಸಿ ಆಗತ್ತೆ. ಒಂದು ರೌಂಡ್ ಅದ್ರ ಮೇಲೆ ಬಂದು ನೆಕ್ಸ್ಟ್ ಇನ್ನೊಂದು 3-4 ಬಿಟ್ಟು ಇನ್ನೊಂದು ದಾರ ಇನ್ನೊಂದು ಹರಳು ಹತ್ರ ಹಾಕಬೇಕು. ಹೀಗೆ ಹೀಗೆ ಪೂರ್ತಿ ಬಳೆನೂ ಹಾಕಿ ಮುಗಿಸ್ಬೇಕು. ಲಾಸ್ಟಲ್ಲಿ ಒಂದು ಸಣ್ಣದಾಗಿ ಗಂಟು ಹಾಕ್ಕೊಳ್ಳಿ, ಕಾಣ್ದಿದಾಗ ಹಿಂದೆ ಈ ರೀತಿ ಹಿಂದ್ಗಡೆ ಹಾಕಿ.